ಮೋದಿ ಸರ್ಕಾರಕ್ಕೆ ನರೇಗಾ ಕಾರ್ಮಿಕರ ಬಗ್ಗೆ ಕಾಳಜಿ ಇಲ್ಲ. ಕಾರ್ಮಿಕರಿಗೆ 140 ಕೋಟಿ ರೂಪಾಯಿ ಕೆಲಸದ ಹಣ ಬಾಕಿ. ನಿರ್ಮಲಾ ಸೀತಾರಾಮನ್ ಅವರಿಗೆ ವಿಪಕ್ಷಗಳ ನಾಯಕರು ಮನವಿ ಮಾಡಿದ್ರು. ಜನರ ಜೀವನೋಪಾಯದ ಮೇಲೆ ಸರ್ಕಾರ ಹಾಕ್ತಾ ಇರುವಂತಹ ಕಡಿತದ ಬರೆ ಇದು. ವರ್ಷದಿಂದ ವರ್ಷಕ್ಕೆ ನರೇಗಾ ಬಗ್ಗೆ ನಿರುತ್ಸಾಹ ಹೆಚ್ಚಾಗ್ತಾ ಇದೆ. ಗ್ರಾಮೀಣ ಅಭಿವೃದ್ಧಿಗೆ ಮುಂದಿನ ದಿನಗಳಲ್ಲಿ ಆಪತ್ತು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ವಿಶ್ವದಲ್ಲೇ ಅತಿದೊಡ್ಡ ಉದ್ಯೋಗ ಯೋಜನೆ ಅನ್ನೋ ಹೆಗ್ಗಳಿಕೆಗೆ ಭಾರತ ಸರ್ಕಾರದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಥವಾ ನರೇಗಾ ಪಾತ್ರವಾಗಿದೆ. ಸೊ ದೇಶದ ಎಲ್ಲ ರಾಜ್ಯಗಳ ಎಲ್ಲ ವಯಸ್ಕ ಜನರಿಗೆ ಉದ್ಯೋಗ ಒದಗಿಸೋದು ಈ ಯೋಜನೆಯ ಗುರಿಯಾಗಿದೆ. ಈ ಯೋಜನೆಯು ಬಡ ಕುಟುಂಬಗಳ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಅದರಲ್ಲೂ ಈಗಿರುವಂತಹ ನಿರುದ್ಯೋಗ ಸಮಸ್ಯೆಗೆ ನರೇಗಾ ಯೋಜನೆ ಜನರಿಗೆ ತುಂಬಾನೇ ಸಹಾಯ ಮಾಡ್ತಾ ಇದೆ. ದಿನದಿಂದ ದಿನಕ್ಕೆ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗ್ತಾ ಇರುವಂತಹ ಈ ಕಾಲದಲ್ಲಿ ನರೇಗಾ ಯೋಜನೆಯಿಂದ ಎಷ್ಟೋ ಬಡ ಕುಟುಂಬಗಳು ಒಂದೊತ್ತು ಊಟ ಆದ್ರೂ ಮಾಡಬಹುದು. ಆದ್ರೆ ಮೋದಿ ಸರ್ಕಾರ ನರೇಗಾ ಕಾರ್ಮಿಕರ ಬಗ್ಗೆ ಕಾಳಜಿಯನ್ನು ವಹಿಸ್ತಾ ಇಲ್ಲ ಅನ್ನೋದು ಕೂಡ ಇನ್ನೊಂದು ಕಡೆಯಿಂದ ಕೇಳಿಬರ್ತಿರುವಂತಹ ಆರೋಪ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನರೇಗಾ ಬಗ್ಗೆ ಕೇಂದ್ರ ಸರ್ಕಾರ ಎಷ್ಟು ಕೆಲಸ ಕೊಡ್ತಾ ಇದೆ, ಈ ಹಿಂದೆ ಎಷ್ಟು ಬಜೆಟ್ಗಳಿತ್ತು ಅನ್ನೋ ಬಗ್ಗೆ ನೋಡ್ತಾ ಹೋಗೋಣ. ಗ್ರಾಮೀಣ ಭಾಗದ ಜನರ ಜೀವನಕ್ಕೆ ಭದ್ರತೆ ಹೆಚ್ಚಿಸೋಕೆ ವರ್ಷದಲ್ಲಿ 100 ದಿನಗಳ ಕೆಲಸ ಒದಗಿಸೋ ಗುರಿಯನ್ನ ಈ ನರೇಗಾ ಯೋಜನೆ ಹೊಂದಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯ ಈ ಯೋಜನೆಯಡಿ ಒಂದು ಕುಟುಂಬದ ವಯಸ್ಕ ಸದಸ್ಯರು ಸ್ವಯಂ ಪ್ರೇರಿತರಾಗಿ ನೋಂದಣಿಯಾದರೆ ಅಂಥವರಿಗೆ ಆರ್ಥಿಕ ವರ್ಷವೊಂದಕ್ಕೆ 100 ದಿನಗಳ ಉದ್ಯೋಗವನ್ನ ಕೊಡಲಾಗತ್ತೆ. ಸೊ ಈ ಯೋಜನೆಯನ್ನ 2005ರ ಸೆಪ್ಟೆಂಬರ್ 5ಕ್ಕೆ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಜಾರಿಗೆ ತರಲಾಗಿತ್ತು. ಸೊ ಆರಂಭದಲ್ಲಿ ಈ ಯೋಜನೆಗೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಂತ ಹೆಸರಿಡಲಾಗಿತ್ತು. ಆದರೆ 2009ರ ಅಕ್ಟೋಬರ್ 2ಕ್ಕೆ ಈ ಯೋಜನೆಯ ಹೆಸರನ್ನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಅಂತ ಬದಲಾಯಿಸಲಾಗತ್ತೆ. ಸೊ ಇದು ಬೇರೆಲ್ಲ ಯೋಜನೆಗಳಿಗಿಂತ ಭಿನ್ನವಾಗಿತ್ತು. ಉದ್ಯೋಗ ಖಾತರಿಯನ್ನು ಒದಗಿಸೋದು ಈ ಯೋಜನೆಯ ಮುಖ್ಯ ಉದ್ದೇಶ. ನರೇಗಾ ಯೋಜನೆಯಡಿ ಉದ್ಯೋಗ ಅವಕಾಶವನ್ನ ಕಲ್ಪಿಸೋದು, ಇದು ನೈಸರ್ಗಿಕ ಸಂಪನ್ಮೂಲಗಳನ್ನ ಪುನರ್ ನಿರ್ಮಿಸೋಕೆ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಜೀವನೋಪಾಯ ಮತ್ತು ಆಸ್ತಿಗಳನ್ನ ಸೃಷ್ಟಿಸುವ ಗುರಿಯನ್ನ ಹೊಂದಿದೆ. ಸೊ ಇನ್ನು ದೇಶದ ಅಭಿವೃದ್ಧಿಯಲ್ಲಿ ನರೇಗಾ ಪಾತ್ರ ಬಹುದೊಡ್ಡದಿದೆ. ಗ್ರಾಮೀಣ ಜನತೆಗೆ ವಾರ್ಷಿಕ 100 ದಿನಗಳ ಉದ್ಯೋಗವನ್ನ ಖಾತ್ರಿಗೊಳಿಸೋದ್ರೊಂದಿಗೆ ಅವರನ್ನ ಆರ್ಥಿಕವಾಗಿ ಸದೃಢಗೊಳಿಸುತ್ತೆ. ಸೊ ಗ್ರಾಮಗಳ ಸಮಗ್ರ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಮಹಿಳೆಯರಿಗೂ ಸಹ ದುಡಿಮೆಯ ಅವಕಾಶ ಕಲ್ಪಿಸಿ ಸ್ವಾವಲಂಬಿಗಳನ್ನಾಗಿ ಮಾಡಿದೆ. ಅತಿವೃಷ್ಟಿ, ಅನಾವೃಷ್ಟಿ ಸಂದರ್ಭದಲ್ಲಿ ಗ್ರಾಮೀಣ ಜನರ ಕೈ ಹಿಡಿದಿದೆ. ವಲಸೆ ಪ್ರಮಾಣವನ್ನ ತಗ್ಗಿಸುವಲ್ಲಿ ಬಹುಮುಖ್ಯ ಪಾತ್ರವನ್ನ ವಹಿಸಿದೆ. ಸೊ ರೈತರು ಕೃಷಿ, ತೋಟಗಾರಿಕೆಯಲ್ಲಿ ನರೇಗಾ ಯೋಜನೆಯ ಲಾಭವನ್ನ ಪಡೆದಿದ್ದಾರೆ. ರಸ್ತೆ, ಚರಂಡಿ, ಕೆರೆ ಅಭಿವೃದ್ಧಿ, ಶಾಲಾ ಮೂಲ ಸೌಕರ್ಯ ಅಭಿವೃದ್ಧಿ ಸೇರಿದಂತೆ ನರೇಗಾ ಸರ್ವವ್ಯಾಪಿಯಾಗಿ ಕೆಲಸ ಮಾಡಿದೆ. ಅಷ್ಟೇ ಅಲ್ಲ, ನೈಸರ್ಗಿಕ ನೀರಿನ ಸುಸ್ಥಿರತೆ ಕಾಯ್ದುಕೊಳ್ಳೋಕೆ ಹಾಗೂ ಇಂಗು ಗುಂಡಿಗಳನ್ನು ನಿರ್ಮಿಸೋಕೆ ನರೇಗಾ ಸಹಾಯ ಮಾಡಿದೆ.
ಈ ಯೋಜನೆಯ ಅನುಷ್ಠಾನಕ್ಕಾಗಿ ರಾಜ್ಯದಲ್ಲಿ ಸುಮಾರು 10,000 ಹೊರಗುತ್ತಿಗೆ ನೌಕರರಿಗೆ ಉದ್ಯೋಗವನ್ನ ಕೊಡಲಾಗಿದೆ. ರಾಜ್ಯದಲ್ಲಿ ನರೇಗಾ ಯೋಜನೆಯನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡುವಲ್ಲಿ ನಮ್ಮ ಸರ್ಕಾರ ಈ ಹಿಂದೆ ಪ್ರಾಮಾಣಿಕವಾಗಿ ಕಾಳಜಿಯನ್ನು ವಹಿಸಿತ್ತು. ಈ ನರೇಗಾ ಯೋಜನೆ ಸದ್ಯದ ವರ್ಷಕ್ಕೆ 100 ಉದ್ಯೋಗ ದಿನಗಳು ಹಾಗೂ 288 ರೂಪಾಯಿ ಹಣವನ್ನ ನೀಡಲಾಗತ್ತೆ. ಸೊ ದಿನಕ್ಕೆ 400 ರೂಪಾಯಿ ವೇತನದ ಪರಿಷ್ಕರಣೆ, ಸದ್ಯ ಇರುವಂತಹ 100 ದಿನದ ಕೆಲಸದ ಅವಧಿಯನ್ನ 150 ದಿನಕ್ಕೆ ಹೆಚ್ಚಿಗೆ ಮಾಡಬೇಕು ಅಂತ, ಒಂದಿಷ್ಟು ಬದಲಾವಣೆ ಮಾಡಬೇಕು ಅಂತ, ಈ ವರ್ಷದ ಬಜೆಟ್ನಲ್ಲಿ ಇದನ್ನ ಜಾರಿ ಮಾಡಬೇಕು ಅಂತ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ವಿಪಕ್ಷಗಳ ನಾಯಕರು ಮನವಿ ಮಾಡಿದ್ರು. ಆದರೆ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನರೇಗಾವನ್ನ ಕಡೆಗಣಿಸಲಾಗಿದೆ. ಕಳೆದ 20 ವರ್ಷಗಳ ಹಿಂದೆ ಜಾರಿಗೊಂಡಂತಹ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಕಾಯ್ದೆ ಯೋಜನೆಯಿಂದ ಹಳ್ಳಿಗರು ಒಂದಷ್ಟು ದಿನ ಉದ್ಯೋಗದೊಂದಿಗೆ ನೆಮ್ಮದಿಯನ್ನ ಕಂಡುಕೊಂಡಿದ್ರು. ಈ ಕಾರ್ಯಕ್ರಮ ಗ್ರಾಮೀಣ ಜನರ ಜೀವನೋಪಾಯಕ್ಕಾಗಿ ಉಳಿಯದೆ ಜೀವನ ನಿರ್ಮಾಣ ಮಾಡುವ ಕಾರ್ಯಕ್ರಮವಾಗಿತ್ತು. ಸೊ ವಿವಿಧ ರಾಜ್ಯಗಳಲ್ಲಿ 54% ಮಹಿಳೆಯರು ಉದ್ಯೋಗ ಖಾತ್ರಿ ಯೋಜನೆಗಳಲ್ಲಿ ತೊಡಗಿಕೊಂಡಿದ್ದಾರೆ. ಈ ಯೋಜನೆಯಡಿ ರಾಜ್ಯ ಸರ್ಕಾರಗಳು ಮಹಿಳೆಯರು ಹಾಗೂ ಪುರುಷರಿಗೆ ತಾರತಮ್ಯ ಇಲ್ಲದೇನೆ ವೇತನವನ್ನ ಕೊಡ್ತಾ ಇದೆ. ಸೊ ಇದೇ ಕಾರಣಕ್ಕೆ ನರೇಗಾ ಯೋಜನೆ ಗ್ರಾಮೀಣ ಕುಟುಂಬಗಳಲ್ಲಿ ಆರ್ಥಿಕ ಸ್ಥಿರತೆಯನ್ನ ತಂದುಕೊಟ್ಟಿತ್ತು. ಈ ಮಹತ್ವಾಕಾಂಕ್ಷಿ ಯೋಜನೆಯಿಂದ ಗ್ರಾಮಗಳಲ್ಲಿ ಇಂದು ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಸಮಾನತೆ ಪಾಲನೆ ಆಗ್ತಾ ಇದೆ. ಗ್ರಾಮ ಪಂಚಾಯಿತಿಗಳೇ ಸರ್ಕಾರಗಳಾಗಿ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಕೊಂಡಿದೆ. ಈ ನರೇಗಾ ಕಾರ್ಯಕ್ರಮಗಳ ಅಡಿ ಕರ್ನಾಟಕ ರಾಜ್ಯದಲ್ಲಿಯೇ 17 ಲಕ್ಷ ಆಸ್ತಿಗಳನ್ನ ಸೃಷ್ಟಿ ಮಾಡಲಾಗಿದೆ. ಇವು ಗ್ರಾಮೀಣ ಭಾಗಕ್ಕೆ ಶಾಶ್ವತ ಕೊಡುಗೆ ಕೂಡ ಹೌದು. ಆದರೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕೊಡ್ತಾ ಇರುವಂತಹ ನರೇಗಾ ಅನುದಾನವನ್ನ ವರ್ಷ ವರ್ಷವೂ ಕಡಿತಗೊಳಿಸ್ತಾ ಹೋಗ್ತಾ ಇದೆ. ಇದು ಗ್ರಾಮೀಣ ಅಭಿವೃದ್ಧಿಗೆ ಮುಂದಿನ ದಿನಗಳಲ್ಲಿ ಆಪತ್ತನ್ನ ತರಿಸತ್ತೆ. ಸೊ ಗ್ರಾಮೀಣ ಪಂಚಾಯಿತಿಗಳು ವೈಜ್ಞಾನಿಕವಾಗಿ ಹಾಗೂ ಪ್ರಜ್ಞಾವಂತಿಕೆಯಿಂದ ಕಾರ್ಯನಿರ್ವಹಿಸೋದ್ರ ಜೊತೆಗೆ ಗ್ರಾಮಗಳನ್ನ ಮತ್ತಷ್ಟು ಅಭಿವೃದ್ಧಿ ಮಾಡೋಕೆ ಈ ನರೇಗಾ ದಾರಿದೀಪವಾಗಿದೆ. ಸೊ ಯೋಜನೆಯ ಅಡಿಯಲ್ಲಿ ಕೆಲಸ ಮಾಡಿದಂಥ ಕಾರ್ಮಿಕರಿಗೆ ನಿಗದಿತ ಅವಧಿಯಲ್ಲಿ ಆ ಹಣವನ್ನ ಕೊಡಬೇಕು. ಒಂದ್ ವೇಳೆ ನಿಗದಿತ ಅವಧಿಗಿಂತ ಆ ಹಣ ಪಾವತಿ ವಿಳಂಬ ಆದ್ರೆ ದಿನಕ್ಕೆ 0.05% ಅಂತೆ ವಿಳಂಬ ಪರಿಹಾರವನ್ನ ಕೊಡಬೇಕಾಗತ್ತೆ. ಈ ಯೋಜನೆಗೆ ಬಹುಪಾಲು ಕೇಂದ್ರ ಸರ್ಕಾರ ಹಣವನ್ನ ವ್ಯಯಿಸುತ್ತೆ. ಕೇಂದ್ರ ಸರ್ಕಾರ 75% ಹಣವನ್ನ ಕೊಟ್ರೆ ರಾಜ್ಯ ಸರ್ಕಾರ 25% ಅನ್ನ ಕೊಡುತ್ತೆ. ಸೊ ಕಾರ್ಮಿಕರಿಗೆ ಕೂಲಿ ನೀಡೋದು, ಕುಶಲ ಮತ್ತು ಅರೆಕುಶಲ ಕಾರ್ಮಿಕರ ಕೂಲಿ ಮೊತ್ತ ಸೇರಿದಂತೆ ಈ ಯೋಜನೆಯಲ್ಲಿ ಬಳಸಲಾಗುವಂತಹ ಸಾಮಗ್ರಿಗಳ ವೆಚ್ಚದ 3/4 ಮೊತ್ತ ಹಾಗೂ ಯೋಜನೆಯ ಒಟ್ಟು ಆಡಳಿತಾತ್ಮಕ ವೆಚ್ಚದ 6% ಮೊತ್ತವನ್ನ ಕೇಂದ್ರ ಸರ್ಕಾರವೇ ಭರಿಸುತ್ತೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಇಂದು ನಮ್ಮ ಆರ್ಥಿಕತೆಯಲ್ಲಿ ಗ್ರಾಮೀಣ ಕೂಲಿಕಾರರಿಗೆ ಬದುಕನ್ನ ನೀಡ್ತಾ ಇರುವಂತಹ ಕಾರ್ಯಕ್ರಮ ಅಂತಂದ್ರೆ ಅದೇ ನರೇಗಾ. ಆದ್ರೆ ಒಕ್ಕೂಟ ಸರ್ಕಾರವು ಇದನ್ನ ನಾಶ ಮಾಡೋಕೆ ಪಣ ತೊಟ್ಟಿದೆ. ಆದ್ರೆ ಇದು ಸಾಧ್ಯ ಆಗ್ತಾ ಇಲ್ಲ. ಈ ಕಾರ್ಯಯೋಜನೆಗೆ 2024-25ರಲ್ಲಿ ನೀಡಿದಂತ ಅನುದಾನ 60,000 ಕೋಟಿ ರೂಪಾಯಿ. ಸೊ ಆದ್ರೆ ವಾಸ್ತವವಾಗಿ ವೆಚ್ಚವಾಗಿರೋದು 90,800 ಕೋಟಿ. ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಇದಕ್ಕೆ ತೀವ್ರ ಬೇಡಿಕೆ ಇದೆ. ಆದ್ರೆ ಸರ್ಕಾರ ಇದಕ್ಕೆ 2025-26ರಲ್ಲಿ ನೀಡಿರುವಂತಹ ಹಣ 86,000 ಕೋಟಿ ಮಾತ್ರ. ಕಳೆದ ವರ್ಷದಲ್ಲಿನ ಒಟ್ಟು ವೆಚ್ಚ 48.20 ಲಕ್ಷ ಕೋಟಿಯಲ್ಲಿ ನರೇಗಾ ವೆಚ್ಚದ ಪ್ರಮಾಣ 1.87%. ಆದರೆ ಈಗ 2025-26ರಲ್ಲಿ ಅದು 1.69%ಕ್ಕೆ ಇಳಿದಿದೆ. ಇದೇ ಜನರ ಜೀವನೋಪಾಯದ ಮೇಲೆ ಸರ್ಕಾರ ಹಾಕ್ತಾ ಇರುವಂತಹ ಕಡಿತದ ಬರೆ. ಸೊ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಜುಲೈ 2024ರಲ್ಲಿ ಮಂಡಿಸಿದಂತಹ ಬಜೆಟ್ನಲ್ಲಿ ನರೇಗಾ ಯೋಜನೆಗೆ 86,000 ಕೋಟಿ ರೂಪಾಯಿಗಳು ಮಾತ್ರವೇ ನೀಡಲಾಗಿತ್ತು. 2023ರ ಆರ್ಥಿಕ ವರ್ಷದಲ್ಲಿ ವೆಚ್ಚ ಮಾಡಲಾಗಿದ್ದಂತಹ ಮೊತ್ತಕ್ಕಿಂತ ಬರೋಬ್ಬರಿ 12,000 ಕೋಟಿ ರೂಪಾಯಿ ಕಡಿತ ಮಾಡಲಾಗಿತ್ತು. 2023ರ ಆರ್ಥಿಕ ವರ್ಷದಲ್ಲಿ ನರೇಗಾಗಾಗಿ 98,000 ಕೋಟಿ ರೂಪಾಯಿನ ವ್ಯಯಿಸಲಾಗಿತ್ತು. ಇನ್ನು ಗಮನಾರ್ಹ ಅಂತಂದ್ರೆ 2021ರ ಆರ್ಥಿಕ ವರ್ಷದಲ್ಲಿ 1.11 ಲಕ್ಷ ಕೋಟಿ ರೂಪಾಯಿಗಳನ್ನ ಮೀಸಲಿಡಲಾಗಿತ್ತು. ಅಂದ್ರೆ ವರ್ಷದಿಂದ ವರ್ಷಕ್ಕೆ ಉದ್ಯೋಗ ಅರಸುವವರ ಸಂಖ್ಯೆ ಹೆಚ್ಚುತ್ತಾನೆ ಇದೆ. ನರೇಗಾ ಯೋಜನೆಯಡಿ ಹೆಚ್ಚಿನ ಜನರು ನೋಂದಾಯಿಸಿಕೊಳ್ತಿದ್ದಾರೆ. ಇಂಥ ಟೈಮ್ನಲ್ಲಿ ಯೋಜನೆಗೆ ಹೆಚ್ಚಿನ ಅನುದಾನವನ್ನ ಮೀಸಲಿಡಬೇಕಲ್ವಾ? ಆದ್ರೆ ಕೇಂದ್ರ ಸರ್ಕಾರ ನರೇಗಾ ಅನುದಾನವನ್ನ ವರ್ಷದಿಂದ ವರ್ಷಕ್ಕೆ ಮೊಟಕುಗೊಳಿಸ್ತಾ ಇದೆ. ILO ಮತ್ತು IHD ಸಂಸ್ಥೆಗಳು ಪ್ರಕಟಿಸಿರುವಂತಹ ಇಂಡಿಯಾ ಎಂಪ್ಲಾಯ್ಮೆಂಟ್ ರಿಪೋರ್ಟ್ 2024ರ ಪ್ರಕಾರ ನಮ್ಮ ಆರ್ಥಿಕತೆಯಲ್ಲಿ ಒಟ್ಟು ನಿರುದ್ಯೋಗಿಗಳಲ್ಲಿ ಯುವಕರ ಪ್ರಮಾಣ 83%. ಇನ್ನು ಯೋಗ್ಯವಾದ ಮತ್ತು ವರಮಾನ ತರುವಂತಹ ಉದ್ಯೋಗಗಳು ದೊರಕದೇ ಇರೋದ್ರಿಂದ ನಮ್ಮ ಯುವ ಜನತೆಯು ಉದ್ಯೋಗ ಅರಸೋದನ್ನ ಬಿಟ್ಟು ಸಣ್ಣ ಪುಟ್ಟ ಸ್ವ ಉದ್ಯೋಗಗಳನ್ನ ಅವಲಂಬಿಸ್ತಾ ಇದ್ದಾರೆ. ಸೊ ಇನ್ನು ಆರ್ಥಿಕ ಸಮೀಕ್ಷೆ 2024-25ರಲ್ಲಿ ದೇಶದಲ್ಲಿನ ಒಟ್ಟು ಉದ್ಯೋಗಿಗಳಲ್ಲಿ ಸ್ವ ಉದ್ಯೋಗಿಗಳ ಪ್ರಮಾಣ 2017 ಮತ್ತು 18ರಲ್ಲಿ 52.8ರಷ್ಟಿದ್ದದ್ದು 2024-25ರಲ್ಲಿ ಇದರ ಪ್ರಮಾಣ 58.68%ಗೆ ಏರಿಕೆಯಾಗಿದೆ. ಸೊ ಇಂತಹ ಸಮಯದಲ್ಲಿ ನರೇಗಾದಂಥ ಯೋಜನೆಗಳಿಗೆ ಮತ್ತಷ್ಟು ಸ್ಫೂರ್ತಿ ನೀಡಬೇಕಾಗಿದ್ದಂಥ ಸರ್ಕಾರ ನರೇಗಾವನ್ನು ಮತ್ತಷ್ಟು ತುಳಿಯೋದಕ್ಕೆ ನೋಡ್ತಾ ಇದೆ ಅನ್ನೋದು ಖಂಡನೀಯ ಸಂಗತಿ. ಸೊ ಈ ನರೇಗಾ ಯೋಜನೆಯು 2023-24ರಲ್ಲಿ 305.2 ಕೋಟಿ ವೈಯಕ್ತಿಕ ದಿನಗಳ ಉದ್ಯೋಗವನ್ನ ದಾಖಲು ಮಾಡಿದೆ. ಸೊ ಇದು 2022-23ರಲ್ಲಿ 293.7 ಕೋಟಿ ಇತ್ತು. ಸೊ ಈ ಹೆಚ್ಚಳ ಗ್ರಾಮೀಣ ಭಾಗದಲ್ಲಿ ನರೇಗಾಯೇತರ ಉದ್ಯೋಗಗಳು ಸಿಗ್ತಾ ಇಲ್ಲ. ಸೊ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಉದ್ಯೋಗಾವಕಾಶಗಳ ಕೊರತೆಯನ್ನ ಇದು ಸೂಚಿಸತ್ತೆ ಅಂತ TOI ವರದಿ ಮಾಡಿದೆ. ಸೊ ಭಾರತವು ಕೊರೋನಾ ಆಕ್ರಮಣವನ್ನ ಎದುರಿಸಿ ಹೊರಬಂದ ಮೊದಲ ವರ್ಷ 2022-23 ಈ ಸಮಯದಲ್ಲಿ 293.7 ಕೋಟಿ ವೈಯಕ್ತಿಕ ಮಾನವ ದಿನಗಳಷ್ಟು ನರೇಗಾ ಅಡಿ ಉದ್ಯೋಗವನ್ನ ಕೊಡಲಾಗಿದೆ. ಇದು ಕೊರೋನಾ ಆಕ್ರಮಣದ ಹಿಂದಿನ ವರ್ಷ.
ಅಂದ್ರೆ 2019-20ಕ್ಕೆ ಹೋಲಿಸಿದ್ರೆ 28.4 ಕೋಟಿ ದಿನಗಳು ಹೆಚ್ಚಾಗಿದೆ. ಹಾಗೇನೆ 2022-23ಕ್ಕಿಂತ 2023-24ರಲ್ಲಿ ಸುಮಾರು 40 ಕೋಟಿಯಷ್ಟು ವೈಯಕ್ತಿಕ ಮಾನವನ ಕೆಲಸದ ದಿನಗಳು ಹೆಚ್ಚಾಗಿದೆ. ಸೊ ಈ ನರೇಗಾ ಕೆಲಸದ ಬೇಡಿಕೆ ಹೆಚ್ಚಳ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಪರ್ಯಾಯ ಉದ್ಯೋಗದ ಅವಕಾಶಗಳ ಕೊರತೆಯನ್ನ ಸೂಚಿಸುತ್ತೆ. ಅಷ್ಟೇ ಅಲ್ಲ, ನರೇಗಾ ಕೆಲಸಕ್ಕಾಗಿನಂತಹ ಬೇಡಿಕೆಯಲ್ಲಿ ಗಮನಾರ್ಹ ಹೆಚ್ಚಳ ಆಗ್ತಾ ಇದೆ. ಈ ಬೇಡಿಕೆಯು ಕೊರೋನಾ ಆಕ್ರಮಣದ ನಂತರದಲ್ಲಿ ಗಮನಾರ್ಹವಾಗಿ ಹೆಚ್ಚಾಗಿದೆ. ಸೊ ಈ ಹೆಚ್ಚಳ ಗ್ರಾಮೀಣ ಪ್ರದೇಶದಲ್ಲಿ ಜನರು ಎದುರಿಸ್ತಾ ಇರುವಂತಹ ಸಂಕಷ್ಟಗಳನ್ನ ಸೂಚಿಸುತ್ತೆ ಅಂತ FMCG ಹೇಳಿತ್ತು. ಸೊ ಇತ್ತೀಚಿನ ವರ್ಷಗಳಲ್ಲಿ ಬರ, ನೆರೆ, ನಿರುದ್ಯೋಗದಿಂದ ಗ್ರಾಮೀಣ ಜನರ ಆರ್ಥಿಕ ಸ್ಥಿತಿ ದಿನದಿಂದ ದಿನಕ್ಕೆ ಮತ್ತಷ್ಟು ಹದಗೆಡ್ತಾ ಇದೆ. ಇದರ ಜೊತೆಗೆ ಕೇಂದ್ರ ಸರ್ಕಾರ ನರೇಗಾ ಯೋಜನೆಗೆ ನಿರಂತರ ಪೆಟ್ಟನ್ನ ಕೊಡೋಕೆ ಹೊರಟಿದೆ. ದೇಶದ ಹಲವು ಭಾಗಗಳಲ್ಲಿ ಕಡಿಮೆ ವೇತನ, ಕೆಲಸದ ದಿನಗಳ ಕಡಿತ ಮತ್ತು ಉದ್ಯೋಗ ಕಾರ್ಡ್ಗಳನ್ನ ಅಳಿಸುವಿಕೆ ಮುಂತಾದ ಬಹು ಸಮಸ್ಯೆಗಳು ಎದುರಾಗ್ತಾ ಇದೆ. ತಂತ್ರಜ್ಞಾನ ಮತ್ತು ಆಧಾರ್ ಬಳಸುವ ನೆಪದಲ್ಲಿ ಮೋದಿ ಸರ್ಕಾರ 7 ಕೋಟಿಗೂ ಹೆಚ್ಚು ಕಾರ್ಮಿಕರ ಉದ್ಯೋಗ ಕಾರ್ಡ್ಗಳನ್ನ ಅಳಿಸಾಕಿದೆ. ಸೊ ಈ ಕುಟುಂಬಗಳನ್ನ ನರೇಗಾ ಕೆಲಸದಿಂದ ಕಡಿತಗೊಳಿಸಿದೆ. ಹಳ್ಳಿಗಳನ್ನ ವಿಕಾಸ ಮಾಡ್ತೇವೆ ಅಂತ ಹೇಳ್ತಾ ಶ್ರೀಮಂತರ ಓಲೈಕೆಯಿಂದ ಬಡವರ ಬದುಕಿಗೆ ಮಾರಕ ಆಗ್ತಾ ಇದೆ. ಇನ್ನು ನಮ್ಮ ಆರ್ಥಿಕತೆಯ ಒಟ್ಟು ಉದ್ಯೋಗಿಗಳಲ್ಲಿ ಸ್ವ ಉದ್ಯೋಗಿಗಳ ಪ್ರಮಾಣ 58.4%, ಇನ್ನು ಖಾಯಂ ಉದ್ಯೋಗಿಗಳ ಪ್ರಮಾಣ 21.7%, ಕ್ಯಾಶುವಲ್ ಉದ್ಯೋಗಿಗಳ ಪ್ರಮಾಣ 19.8%. ಒಟ್ಟು ಸ್ವ ಉದ್ಯೋಗಿಗಳು ಮತ್ತು ಈ ಕ್ಯಾಶುವಲ್ ಉದ್ಯೋಗಿಗಳ ಒಟ್ಟು ಪ್ರಮಾಣ 78.2%. ಈಗಾಗಲೇ ಹೇಳಿದಂತೆ ಸ್ವ ಉದ್ಯೋಗಿಗಳ ಮಾಸಿಕ ಗಳಿಕೆ 13,279 ರೂಪಾಯಿ ಮತ್ತು ಈ ಕ್ಯಾಶುವಲ್ ಉದ್ಯೋಗಿಗಳ ದಿನಗೂಲಿ 418 ರೂಪಾಯಿ. ಸೊ ಈ ಗಳಿಕೆಯಲ್ಲಿ ಕಾರ್ಮಿಕ ಕುಟುಂಬವೊಂದು ಯಾವ ಬಗೆಯಲ್ಲಿ ಜೀವನವನ್ನ ಸಾಗಿಸ್ತಾ ಇರ್ಬೋದು ಅನ್ನೋದನ್ನ ಊಹಿಸ್ಕೊಳ್ಳೋಕ್ಕೂ ಸಹ ಕಷ್ಟ ಆಗತ್ತೆ. ಸೊ ಕೇಂದ್ರ ಸರ್ಕಾರವೇ ನೇಮಿಸಿದಂತಹ ಸಂಸದೀಯ ಸ್ಥಾಯಿ ಸಮಿತಿ ವರದಿ ಪ್ರಕಾರ ಕಳೆದ ಕೆಲವು ವರ್ಷಗಳಿಂದ ನರೇಗಾ ಯೋಜನೆಗೆ ನಿಗದಿಯಾಗಿದ್ದಂತಹ ಒಟ್ಟು ಮೊತ್ತದಲ್ಲಿ ಗಣನೀಯ ಪಾಲು ವೆಚ್ಚ ಆಗೇ ಇಲ್ಲ. ಇನ್ನು ಯೋಜನೆಗೆ ನಿಗದಿಪಡಿಸಿದಂತಹ ಅನುದಾನದ ಪೈಕಿ 2021-22ರಲ್ಲಿ 6,545 ಕೋಟಿ, 2022-23ರಲ್ಲಿ 2,311 ಕೋಟಿ ಮತ್ತು 2023-24ರಲ್ಲಿ 1,110 ಕೋಟಿ ರೂಪಾಯಿ ವೆಚ್ಚ ಮಾಡೇ ಇಲ್ಲ. ಈ ಆರ್ಥಿಕ ವರ್ಷದ ಕೊನೆಯಲ್ಲಿ ಬಿಡುಗಡೆ ಆದಂತಹ ಹಣವು ಹಲವು ಕಾರಣಗಳಿಂದ ವೆಚ್ಚ ಆಗದೇನೆ ಉಳಿದಿರೋದಾಗಿ ಸಮಿತಿ ತಿಳಿಸುತ್ತೆ. ಸೊ ಇಷ್ಟೇ ಇಲ್ಲ, ವಿವಿಧ ಹಂತಗಳಲ್ಲಿ ಹಣ ಬಿಡುಗಡೆಯಲ್ಲಿ ವಿಳಂಬವಾಗಿರೋದು ಸಹ ಒಂದು ಕಾರಣ ಅಂತ ಸಮಿತಿ ಹೇಳಿದೆ. ಸೊ ಹಣವನ್ನ ರಾಜ್ಯಗಳಿಗೆ ಬಿಡುಗಡೆ ಮಾಡದೇ ಇದ್ರೆ ಹಣವು ಖಜಾನೆಯಲ್ಲಿಯೇ ಉಳಿಯತ್ತೆ ಹಾಗೂ ಯೋಜನೆಗಳು ಶಕ್ತಿಹೀನ ಆಗತ್ತೆ ಅನ್ನೋದು ಕೇಂದ್ರ ಸರ್ಕಾರಕ್ಕೂ ಗೊತ್ತಿದೆ. ಈ ನರೇಗಾ ಯೋಜನೆಗೆ ಈ ವರ್ಷದ ಬಜೆಟ್ ಹಂಚಿಕೆಯಲ್ಲೂ ಸಹ ಕಡಿತಗೊಳಿಸಲಾಗಿದೆ. 2024-25ನೇ ಸಾಲಿನ GDP ಶೇಕಡಾವಾರಿನಲ್ಲಿ 0.26 ಇಳಿಕೆ ಆಗಿದೆ. ಸೊ ಹಳ್ಳಿ ಜನರ ಜೀವನ ಸುಧಾರಣೆಗೊಳ್ಬೇಕು ಅಂತಂದ್ರೆ ಈ ನರೇಗಾ ಯೋಜನೆಗೆ ಒಟ್ಟು GDPಯಲ್ಲಿ 1.7% ಅಷ್ಟು ಮೀಸಲಿಡಬೇಕು ಅಂತ ವಿಶ್ವ ಬ್ಯಾಂಕ್ ಶಿಫಾರಸ್ ಮಾಡಿತ್ತು.
ಆದ್ರೆ ಕೇಂದ್ರ ಸರ್ಕಾರ ಇದನ್ನ ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ. ಬಜೆಟ್ ಹಂಚಿಕೆಯಲ್ಲೂ ಕಳೆದ ಬಾರಿ ನೀಡಿದಷ್ಟೇ 86,000 ಕೋಟಿಯನ್ನ ಕೊಟ್ಟಿದೆ. ಸೊ ಈಗ ನೀಡಿರುವಂತಹ ಹಣಕಾಸಿನ ನೆರವು ಯೋಜನೆಯ ನಿಧಿಯಲ್ಲಿ 10 ವರ್ಷಗಳ ಕನಿಷ್ಠ ಮಟ್ಟವನ್ನ ಸೂಚಿಸುತ್ತೆ. ಇದನ್ನ ಗಮನಿಸಿದ್ರೆ ಕೇಂದ್ರ ಸರ್ಕಾರ ನರೇಗಾವನ್ನ ನಿರ್ಲಕ್ಷಿಸುವ ಮೂಲಕ ಗ್ರಾಮೀಣ ಸಂಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ ಅನ್ನೋದಂತೂ ಕಾಣಿಸುತ್ತೆ. ಸೊ ಯೋಜನೆಗೆ ನೀಡ್ತಾ ಇರುವಂತಹ ಕಡಿಮೆ ಹಂಚಿಕೆಯು ಕೆಲಸದ ಬೇಡಿಕೆಯನ್ನ ಕೃತಕವಾಗಿ ನಿಗ್ರಹಿಸೋದಲ್ಲದೆ ಮತ್ತೇನು? ಸೊ ಪ್ರಸ್ತುತ ನೀಡ್ತಾ ಇರುವಂತಹ 298 ರೂಪಾಯಿ ದಿನಗೂಲಿ ವೇತನ ಬದಲಾಗ್ತಾ ಇರುವಂತಹ ಮಾರುಕಟ್ಟೆ ದರಗಳಿಗೆ ಸಾಕಷ್ಟು ಕಡಿಮೆನೇ ಅನ್ಸುತ್ತೆ. ಸೊ ರಾಷ್ಟ್ರೀಯ ಕನಿಷ್ಠ ವೇತನವಾಗಿ ದಿನಕ್ಕೆ 400 ರೂಪಾಯಿ ನೀಡಬೇಕು ಅಂತ ಬೇಡಿಕೆಗಳು ಬೇಡಿಕೆಯಾಗೇ ಉಳಿದು ಹೋಗ್ಬಿಟ್ಟಿದೆ. ಇನ್ನು ನರೇಗಾ ಯೋಜನೆಯಡಿ ಕರ್ನಾಟಕದ ಕಾರ್ಮಿಕರಿಗೆ ಸುಮಾರು 140 ಕೋಟಿ ರೂಪಾಯಿ ಕೆಲಸದ ಹಣ ಕೊಡೋದು ಬಾಕಿ ಇದೆ ಅಂತ ಕೇಂದ್ರ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ತಿಳಿಸಿದೆ. ಸೊ ಗ್ರಾಮೀಣ ಹಣದುಬ್ಬರ ಕಳೆದ 2 ವರ್ಷಗಳಿಂದ ನಗರದ ಹಣದುಬ್ಬರಕ್ಕಿಂತ ಹೆಚ್ಚಿದ್ರೂ ಸಹ ಕೇಂದ್ರ ಸರ್ಕಾರ ಗ್ರಾಮೀಣ ಬಡವರ ಬಗ್ಗೆ ನಿರಾಶಾದಾಯಕ ನಿರಾಸಕ್ತಿಯನ್ನ ಮುಂದುವರಿಸಿದೆ. ಹಾಗೆ ನೋಡಿದ್ರೆ ನರೇಗಾ ವಿಶ್ವದ ಅತಿ ದೊಡ್ಡ ಉದ್ಯೋಗ ಯೋಜನೆ. ಒಂದ್ ಕಡೆ ಉದ್ಯೋಗ ಹಾಗೂ ನೆರವನ್ನ ಕಡಿತಗೊಳಿಸ್ತಾ ಇದ್ರೆ ಮತ್ತೊಂದ್ ಕಡೆ ಹಲವು ರಾಜ್ಯಗಳಿಗೆ ಹಳೆಯ ಬಾಕಿ ಹಣವನ್ನೇ ಕೊಟ್ಟಿಲ್ಲ. ಇವೆಲ್ಲ ತಂತ್ರಗಳು ಯೋಜನೆಯನ್ನ ನಿಧಾನವಾಗಿ ಸ್ಥಗಿತಗೊಳಿಸುವ ಹುನ್ನಾರ ಅಲ್ಲದೆ ಮತ್ತೇನೂ ಅಲ್ಲ. BJP ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದನೂ ಸಹ ಅತಿ ಶ್ರೀಮಂತರು, ಮೇಲ್ ಮಧ್ಯಮ ವರ್ಗದವರನ್ನ ಅನುಕೂಲ ಮಾಡಿಕೊಡೋ ಯೋಜನೆಗಳನ್ನ ಜಾರಿಗೊಳಿಸ್ತಾನೆ ಇದೆ. ದೇಶದಲ್ಲಿ ಬಹುಪಾಲು ಸಂಖ್ಯೆಯಲ್ಲಿದ್ದು ಪರೋಕ್ಷವಾಗಿ ವರಮಾನ ತಂದ್ಕೊಡ್ತಾ ಇರುವಂತಹ ಹಳ್ಳಿಗರು, ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರ ಜೀವನ ಮಟ್ಟ ಸುಧಾರಣೆ ಆಗೋದು ಅವ್ರಿಗೆ ಬೇಡವಾಗಿ ಹೋಗ್ಬಿಟ್ಟಿದೆ. ಗ್ರಾಮೀಣ ಭಾಗದ ಬಡತನ ಮತ್ತು ನಿರುದ್ಯೋಗವನ್ನು ನಿವಾರಿಸುವಲ್ಲಿ ನರೇಗಾ ದೇಶದ ಹಳ್ಳಿ ಹಳ್ಳಿಗಳಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿ ಕೇಂದ್ರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಪ್ರಮುಖ ಯೋಜನೆಯಾದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಕಾಯ್ದೆ 100% ನಗರ ಪ್ರದೇಶ ಅಂತ ಪರಿಗಣಿತವಾದಂಥ ಜಿಲ್ಲೆಗಳನ್ನು ಹೊರತುಪಡಿಸಿದ್ರೆ ದೇಶದ ಎಲ್ಲಾ ಭಾಗಗಳಲ್ಲೂ ಇದನ್ನ ಜಾರಿ ಮಾಡಲಾಗಿದೆ. ಆದರೆ ಮಹಾತ್ಮ ಗಾಂಧಿ ಹೆಸರಿರುವಂತ ಹಾಗೂ Congress ಸರ್ಕಾರದ ಯೋಜನೆ ಅನ್ನೋ ಕಾರಣಕ್ಕೆ ರಾಜಕೀಯ ದುರುದ್ದೇಶದಿಂದ ಮಹತ್ವದ ಯೋಜನೆಯೊಂದನ್ನ BJP ಸರ್ಕಾರ ಮೂಲೆ ಗುಂಪು ಮಾಡೋಕೆ ಹೊರಟಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.